ನಮಸ್ಕಾರ. ನಾವು ಬಡಿಸಿರುವಂಥ ಫುಲ್ ಮೀಲ್ಸ್ ನಿಮಗೆ ಫುಲ್ ಆಗಿದೆ ಅಂತ ಅನ್ಕೋತೀನಿ. Thank you so much. ಎಷ್ಟು ಪೇಷನ್ಸಿಂದ ಆರಾಮಾಗಿ ಕೂತ್ಕೊಂಡು, ಫುಲ್ ಮೀಲ್ಸ್ ತಿಂದ ಮೇಲೂ ಆರಾಮಾಗಿ ಕೂತ್ಕೊಂಡು ನಮ್ಮ ಇಂಟರ್ವ್ಯೂ ಎಲ್ಲ ತಗೋತಾ ಇದ್ದೀರಾ. ಆ್ಯಂಡ್ ನಾನು ಹೆಚ್ಚು ಕಾಲಾವಕಾಶ ತಗೊಳ್ಳಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ಲಿ ನಮ್ಮ ಎಲ್ಲ ಟೀಮ್ಗೆ thank you so much. ನನ್ನನ್ನು ಪೂಜಾ ಆಗಿ ಮಾಡ್ತಾಳೆ ಇವಳು ಅಂತ ಅನ್ಕೊಂಡು, Likhith, thank you for casting me like this. ಯಾಕಂದ್ರೆ ಎಲ್ಲರೂ ದಿಯಾ ಅಂದಿದ ತಕ್ಷಣ, ಓ ಈ ಹುಡುಗಿ ಬರೀ ಅಳೋದಾಯ್ತು, ಈ ಹುಡುಗಿ ಬರೀ ಏನೋ ಕೈ ಹಿಂಗೆ ರಬ್ ಮಾಡ್ಕೊಂಡು ಹೋಗೋದಾಯ್ತು, ಇದೇ ತರ ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರಗಳೇ ಮಾಡ್ತಾ ಇದ್ದಾಳೆ ಅಂತ ಎಲ್ಲ ಹೇಳ್ತಿದ್ರು. ಬಟ್ then ಇದರಲ್ಲಿ ದಿಯಾ ಕಾಂಟ್ರಾಸ್ಟ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಎಷ್ಟೋ ಜನ ಫೋಟೋಗ್ರಾಫರ್ಸ್ ತುಂಬಾ ನನ್ನನ್ನು ಬೈಕೋತಿದ್ದಾರೆ. ಆಕ್ಚುಲಿ ನಂಗೆ ಕಾಲು ಮಾಡ್ತಾ ಇದ್ದಾರೆ, ಎಲ್ಲ ಫೋಟೋಗ್ರಾಫರ್ಸ್ ಫ್ಲರ್ಟ್ ಅಲ್ಲ ಅಂತ. So I'm so sorry. Full cinema ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನನ್ನ ಪಾತ್ರ ಪೂಜಾ ಅಂತ. I hope full meals ಬಂದ್ಮೇಲೆ ಎಲ್ಲ ನನ್ನ ಪೂಜಾ ಅಂತ ಕರೀತಾರೆ ಅಂತ. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. And thank you Likhith and Vinayak sir for believing in me. And Guru sir ಜೊತೆ ನಾನು ಫಸ್ಟ್ ಟೈಮ್ ವರ್ಕ್ ಮಾಡಿದ್ದು. ಆ್ಯಂಡ್ ಗುರು ಸರ್ ಒಂದ್ಸತಿ ಬರ್ತ್ಡೇಗೇನೋ ವಿಶ್ ಮಾಡೋದಕ್ಕೆ ಅಂತ ಕಾಲ್ ಮಾಡಿದಾಗ he told me like, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. I was in cloud nine. ಅಂದರೆ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರು ಅಂತ, ಮ್ಯೂಸಿಕ್ ಡೈರೆಕ್ಟರು ನಿಮ್ಮ ಪಾತ್ರ ಚೆನ್ನಾಗಿ ಬಂದಿದೆ, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂದಾಗ ತುಂಬ ಖುಷಿ ಆಯಿತು. ನಾನು ಅವಾಗ ಅರ್ಧ ಅದರಲ್ಲೇ ಗೆದ್ದಂಗಾಯಿತು. Thank you Guru sir, thank you so much. And Teju ಜೊತೆ ನಾವು ಒಂಥರ ಇವಾಗ ನೇಬರ್ಸು ಮತ್ತೆ ಹೋಗೆ ಬಾರೆ ಫ್ರೆಂಡ್ಸ್ ಆಗಿ ಹೋಗ್ಬಿಟ್ಟಿದೀವಿ. ಫಸ್ಟ್ ನಾನು ಮೀಟ್ ಮಾಡಿದ ತೇಜುನ ಇಲ್ಲೇ. ಬಟ್ ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ಮತ್ತೆ ಏನೇ ಸಜೆಷನ್ಸ್ ಇದ್ರು ಅದನ್ನ ಕೇಳಿ ಎಲ್ಲ ಆರಾಮಾಗೆ ಇದೆ ಅನ್ನೋಂಗೆ ನೋಡ್ಕೋತಾಳೆ. ತೇಜು, it was really nice working with you. ಇವತ್ತೊಂದು ಮಾರ್ನಿಂಗ್ ಬೇರೆ ಒಂದು ಎಮೋಷ್ನಲ್ ನೋಟ್ ಬೇರೆ ಕಳ್ಸಿದ್ಲು. That's so sweet of her. ಅವಳೊಂಥರ ಮದರ್ ಥರ ನಮ್ಮ ಟೀಮಲ್ಲಿ. ಎಲ್ಲ ಕರೆಕ್ಟ್ ಆಗಿದ್ಯಾ, ಎಲ್ಲ ಇದಿದ್ಯಾ ಅಂತ ಆರ್ಗನೈಸ್ ಮಾಡಿ ಎಲ್ಲ ನೀಟಾಗಿ ಮುಗಿಸ್ತಾಳೆ. ಆ್ಯಂಡ್ ಸೂರಜ್ ಆಗಿರ್ಬೋದು, ವಿಜಯ್ ಸರ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು ಇವ್ರು ಎಲ್ಲರ ಜೊತೆ ವರ್ಕ್ ಮಾಡೋದು. And thank you Shweta and Aishu, thank you so much. ನಾವು ತುಂಬ ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ ಅಂದರೆ ಅವರೇ ಕಾರಣ. And thank you so much. Hope ನಿಮ್ಗೆಲ್ಲರಿಗೂ ಫುಲ್ ಮೀಲ್ಸ್ ಇಷ್ಟ ಆಗುತ್ತೆ. ನವೆಂಬರ್ 21ನೇ ತಾರೀಕು ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಬರ್ತಾ ಇದೆ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.